ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ 57ನೆಯ ಭಾಗ. ನಮ್ಮ ದೇಹದಲ್ಲಿ ಭಗವಂತ 5 ರೂಪಗಳಿಂದ ವಾಸ ಮಾಡ್ತಾನೆ ಹಾಗೂ ಈ ದೇಹವನ್ನು ಹಗಲು ರಾತ್ರಿ ಪರಿರಕ್ಷಣೆ ಮಾಡ್ತಾನೆ. ಪ್ರತಿಯೊಂದು ಸತ್ಕರ್ಮಗಳಲ್ಲೂ ಕೂಡ ಈ 5 ರೂಪಗಳ ಚಿಂತನೆ ಅತ್ಯವಶ್ಯಕ. ಹಾಗೂ ಪರಿಮಳ ಗ್ರಂಥದ ವ್ಯಾಖ್ಯೇಯವಾದ ಯಾವ ಬ್ರಹ್ಮಮೀಮಾಂಸಾ ಶಾಸ್ತ್ರವಿದೆಯೋ ಅದರ 4 ಅಧ್ಯಾಯಗಳಲ್ಲೂ ಕೂಡ ಈ 5 ರೂಪಗಳ ಬಗ್ಗೆ ಹೇಳಿದ್ದಾರೆ. ಅಲ್ಲಿ ಇರುವಂತಹ ಪ್ರತಿಯೊಂದು ಸೂತ್ರಗಳು ಕೂಡ ಈ 5 ರೂಪಗಳನ್ನೇ ಪ್ರತಿಪಾದನೆ ಮಾಡುತ್ತವೆ. ಅಲ್ಲಿರುವ 4 ಅಧ್ಯಾಯಗಳಲ್ಲಿ ಒಂದೊಂದು ಅಧ್ಯಾಯ ಒಂದೊಂದು ಈ ರೂಪವನ್ನೇ ಪ್ರತಿಪಾದನೆ ಮಾಡುತ್ತವೆ. ಅದು ಯಾವುದು 5 ರೂಪಗಳು ಅಂತಂದರೆ ಅದುವೇ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ ಎಂಬುದು ಈ 5 ರೂಪಗಳು. ಬ್ರಹ್ಮಮೀಮಾಂಸಾಶಾಸ್ತ್ರ ಪರಿಮಳ ಗ್ರಂಥದ ವ್ಯಾಖ್ಯೇಯವಾಗಿದೆ. ಇದರಲ್ಲಿ ಒಟ್ಟು 4 ಅಧ್ಯಾಯಗಳಿದೆ. ಈ 4 ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯ ವಾಸುದೇವನನ್ನು, ಎರಡನೇ ಅಧ್ಯಾಯ ಸಂಕರ್ಷಣನ್ನು, ಮೂರನೇ ಅಧ್ಯಾಯ ಪ್ರದ್ಯುಮ್ನನನ್ನು, ನಾಲ್ಕನೆಯ ಅಧ್ಯಾಯ ಅನಿರುದ್ಧನನ್ನು ಪ್ರತಿಪಾದನೆ ಮಾಡುತ್ತೆ. ಸಮಗ್ರ ಬ್ರಹ್ಮಮೀಮಾಂಸಾಶಾಸ್ತ್ರ ಸಮಷ್ಟಿಯಾಗಿ ನಾರಾಯಣನನ್ನು ಪ್ರತಿಪಾದನೆ ಮಾಡುತ್ತೆ. ಹೀಗೆ ಬ್ರಹ್ಮಮೀಮಾಂಸಾಶಾಸ್ತ್ರ ಹಾಗೂ ನ್ಯಾಯಸುಧಾ ಮತ್ತು ಪರಿಮಳ ಗ್ರಂಥ ಇವೆಲ್ಲವೂ ಕೂಡ 5 ರೂಪಗಳ ಪ್ರತಿಪಾದನೆಗೋಸ್ಕರವೇ ಹೊರಟಿದೆ. ಏನಷ್ಟು ವೈಶಿಷ್ಟ್ಯ ಅಂತಂದರೆ, ಈ ದೇಹವನ್ನು ಧಾರಣೆ ಮಾಡಿರುವುದೇ ಈ 5 ರೂಪಗಳು. ನಮ್ಮ ದೇಹದಲ್ಲಿ ಒಟ್ಟು 4 ದಿಕ್ಕುಗಳಿವೆ. ಆ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ರೂಪಗಳು ನೆಲೆಸಿವೆ. ಮಧ್ಯದಲ್ಲಿ ನಾರಾಯಣನು ನೆಲೆಸಿದ್ದಾನೆ. ಪೂರ್ವ ದಿಕ್ಕಿನಲ್ಲಿ ವಾಸುದೇವ ರೂಪಿಯಾದ ಭಗವಂತ ಇದ್ದಾನೆ. ಮೋಕ್ಷವನ್ನು ನೀಡುವುದಕ್ಕೋಸ್ಕರ ನಮಗೆ ಯಾವ ಈ ಶರೀರಗಳು, ಅನೇಕ ಶರೀರಗಳು ಜನ್ಮ ಜನ್ಮಗಳಲ್ಲೂ ಕೂಡ ಪ್ರಾಪ್ತವಾಗಿರುತ್ತೆ. ಆ ಎಲ್ಲ ಶರೀರಗಳ ಮೂಲಕವಾಗಿ ಸಾಧನೆಯನ್ನು ಮಾಡಿಸುವ ಮೂಲಕ ಪೂರ್ವ ದಿಕ್ಕಿನಲ್ಲಿ ಅಂದರೆ ನಮ್ಮ ದೇಹದ ಮುಂಭಾಗದಲ್ಲಿ ವಾಸುದೇವ ರೂಪಿಯಾದ ಪರಮಾತ್ಮನು ನೆಲೆಸಿರ್ತಾನೆ. ಹಾಗೆ ನಮ್ಮ ದೇಹದ ಬಲಭಾಗದಲ್ಲಿ ಸಂಕರ್ಷಣನು ವಾಸ ಮಾಡ್ತಾ ಇದ್ದಾನೆ. ಇದೇ ಸಂಕರ್ಷಣ ನಾಮಕನಾಗಿರುವಂತಹ ಭಗವಂತ ಈ ದೇಹದ ಸಂಹಾರವನ್ನು ಮಾಡುವ ಮೂಲಕವಾಗಿ ಉತ್ತಮ ಮುಂದಿನ ಜನ್ಮಕ್ಕೋಸ್ಕರ ಉತ್ತಮ ಮರಣವನ್ನು ನೀಡುವ ಮೂಲಕವಾಗಿ ಸಂಕರ್ಷಣನು ರಕ್ಷಕನಾಗಿ ದೇಹದ ಮರಣದ ತನಕ ಯಾವುದೇ ಆಪತ್ತು ಬಾರದಂತೆ ರಕ್ಷಣೆ ಮಾಡುವಂಥವನು ಈ ಸಂಕರ್ಷಣನೇ ಆಗಿದ್ದಾನೆ. ಇವನು ದೇಹದ ಬಲಭಾಗದಲ್ಲಿ ವಾಸ ಮಾಡ್ತಾನೆ. ಹಾಗೂ ನಮ್ಮ ದೇಹದ ಹಿಂಭಾಗದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಪ್ರದ್ಯುಮ್ನನು ವಾಸ ಮಾಡ್ತಾ ಇದ್ದಾನೆ. ಸೃಷ್ಟಿಯ ಕಾರ್ಯದಲ್ಲಿ ನಿರತನಾಗಿರುವಂತಹ ಮನ್ಮಥನಿಗೂ ಮನ್ಮಥನಾದ ಪ್ರದ್ಯುಮ್ನ ದೇಹದ ಹಿಂಬದಿಯಲ್ಲಿ ಇದ್ದಾನೆ. ನಮ್ಮ ದೇಹದ ಎಡಭಾಗದಲ್ಲಿ ಅನಿರುದ್ಧನು ವಾಸ ಮಾಡ್ತಾನೆ. ದೇಹದ ಮಧ್ಯಭಾಗದಲ್ಲಿ ಇರುವವನೇ ಅವನು ನಾರಾಯಣ ರೂಪಿಯಾದ ಭಗವಂತ. ಅವನು ಶ್ರೀಕರ ನಾರಾಯಣ. ಸಮಸ್ತ ವಿಧವಾದ ಸಂಪತ್ತುಗಳನ್ನು ಕೊಡುವ ಮೂಲಕವಾಗಿ ನಮ್ಮ ದೇಹದ ಮಧ್ಯದಲ್ಲಿ ಸುಷುಮ್ನಾ ನಾಡಿಯಲ್ಲಿ ವಾಸ ಮಾಡ್ತಾನೆ. ಹೀಗೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ ಎಂಬ 5 ರೂಪಗಳು ಈ ದೇಹವನ್ನು ಧಾರಣೆ ಮಾಡಿವೆ. ನಿರಂತರ ನಮಗೆ ನಮ್ಮ ದೇಹದ ಬಗ್ಗೆ ಎಚ್ಚರಿಕೆ ಬರುವಾಗ ಈ 5 ರೂಪಗಳ ಸ್ಮರಣೆ ಬರಬೇಕು. ಬಲಭಾಗ ಅಂತಂದರೆ ಅದು ಸಂಕರ್ಷಣನ ಭಾಗ, ಎಡಭಾಗ ಅಂತಂದರೆ ಅದು ಅನಿರುದ್ಧನ ಭಾಗ, ನಮ್ಮ ಬೆನ್ನಿನ ಭಾಗ ಹಿಂಬದಿಯ ಭಾಗ ಅಂದರೆ ಅದು ಪ್ರದ್ಯುಮ್ನನ ಭಾಗ, ಮುಂದಿನ ಭಾಗವೇ ವಾಸುದೇವನ ಸಂಬಂಧಪಟ್ಟಿರುವಂತಹ ಭಾಗ. ಹೀಗೆ 4 ಭಾಗಗಳಲ್ಲಿ ಭಗವಂತನ 4 ರೂಪಗಳು, ಮಧ್ಯ ದೇಹದಲ್ಲಿ ನಾರಾಯಣ ರೂಪ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಈ ರೂಪಗಳು ಒಂದೊಂದು ಬಗೆಯ ಬಣ್ಣಗಳನ್ನು ಹೊಂದಿವೆ. ಆ ವಾಸುದೇವ ರೂಪಿಯಾದ ಭಗವಂತ ಬೆಳ್ಳಗೆ ಇದ್ದಾನೆ, ಶ್ವೇತವರ್ಣದಿಂದ ಕಂಗೊಳಿಸ್ತಾ ಇದ್ದಾನೆ. ದಕ್ಷಿಣ ಭಾಗದಲ್ಲಿರುವ ಸಂಕರ್ಷಣನು ಅವನು ಪಿಂಗಲ ವರ್ಣದಿಂದ ಅವನು ಶೋಭಾಯಮಾನನಾಗಿದ್ದಾನೆ. ಹಿಂಬದಿಯಲ್ಲಿರುವಂತಹ ಪ್ರದ್ಯುಮ್ನನು ಹಸಿರು ಬಣ್ಣದಿಂದ ಹರಿದ್ವರ್ಣದಿಂದ ಅವನು ಕಂಗೊಳಿಸ್ತಾ ಇದ್ದಾನೆ. ಎಡಭಾಗದ ದೇಹದಲ್ಲಿರುವ ಅನಿರುದ್ಧನು ನೀಲವರ್ಣದಿಂದ ಕಂಗೊಳಿಸ್ತಾ ಇದ್ದಾನೆ. ಆಗ ತಾನೇ ಉದಯಿಸುವಂತಹ ಲೋಹಿತ ಸೂರ್ಯನಂತೆ ಕಂಗೊಳಿಸುವಂತಹ ಲೋಹಿತ ವರ್ಣದಿಂದ ಕೂಡಿರುವಂಥವನೇ ನಾರಾಯಣ ರೂಪಿಯಾದ ಭಗವಂತ. ಅವನೇ ಶ್ರೀಕರ ನಾರಾಯಣ ರೂಪಿಯಾದ ಭಗವಂತ. ಅವನು ನಮ್ಮ ದೇಹದ ಮಧ್ಯದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಹೀಗೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ ಎಂಬ 5 ರೂಪಗಳನ್ನು ಧಾರಣೆ ಮಾಡಿ ಈ ದೇಹ ಎಲ್ಲ ಕಡೆ ಸಂಚಾರವನ್ನು ಮಾಡುತ್ತೆ. ಎಲ್ಲ ವಿಧವಾದ ಕಾರ್ಯಗಳಲ್ಲಿಯೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತೆ. ಎಲ್ಲ ಮಾಡುವಂಥವನು ಆ ದೇವರೇ ಆಗಿದ್ದಾನೆ. ಇಂತಹ ಪರಮಾತ್ಮನು ಸತ್ ಚಿತ್ ಆನಂದ ಆತ್ಮಸ್ವರೂಪಭೂತನಾಗಿದ್ದಾನೆ, ಕೇವಲ ಗುಣಪರಿಪೂರ್ಣನಾಗಿದ್ದಾನೆ. ಯಾವುದೇ ದೋಷಗಳೂ ಕೂಡ ಇವನಲ್ಲಿ ಇರುವುದಿಲ್ಲ. ಈ 5 ರೂಪಗಳನ್ನು ಉಪಾಸನೆ ಮಾಡುವುದರಿಂದ ಯಾವುದೇ ವಿಧವಾದ ಪಾಪಗಳು ಈ ದೇಹಕ್ಕೆ ಅಂಟೋದಿಲ್ಲ ಎಂಬುದಾಗಿ ಹೇಳ್ತಾರೆ. ಪರಿಮಳ ಗ್ರಂಥದಲ್ಲೂ ಕೂಡ 4 ಅಧ್ಯಾಯಗಳಲ್ಲಿ 4 ರೂಪಗಳ ವರ್ಣನೆ, ಸಮಗ್ರ ಗ್ರಂಥದಲ್ಲಿ ನಾರಾಯಣ ರೂಪದ ವರ್ಣನೆ. ಹೀಗೆ ಪಂಚರೂಪಿಯಾದ ಭಗವಂತನ ವ್ಯಾಪಾರವೇ ಪ್ರಪಂಚದ ತುಂಬ ತುಂಬಿರೋದರಿಂದ ಇದಕ್ಕೆ ಪ್ರಪಂಚ ಅನ್ನುವಂತಹ ಹೆಸರು ಬಂದಿದೆ. ಪಂಚರೂಪದ ದೇವರ ಕಾರ್ಯವೈಚಿತ್ರ್ಯದಿಂದ ಕೂಡಿರುವ ಕಾರಣ ಇದು ಪ್ರಪಂಚ ಎಂಬ ಹೆಸರನ್ನು ಇದು ಪಡೆದಿದೆ. ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ 5 ರೂಪಗಳ ಮಹಿಮೆಯು ಇದ್ದೇ ಇರುತ್ತೆ. ಅಂತಹ ಅತ್ಯದ್ಭುತವಾದ 5 ರೂಪಗಳ ಉಪಾಸನೆಯನ್ನು ಮಾಡಬೇಕು. ಹಾಗೂ ಪ್ರತಿಯೊಂದು ಪಾದಗಳಲ್ಲೂ ಕೂಡ, 16 ಪಾದಗಳಲ್ಲೂ ಕೂಡ ಈ 4 ರೂಪಗಳ ವರ್ಣನೆಯೂ ಕೂಡ ಇರುತ್ತೆ ಎಂಬುದಾಗಿಯೂ ಕೂಡ ಹೇಳಿದ್ದಾರೆ. ಇಂತಹ ಅತ್ಯದ್ಭುತವಾದ ಪರಮಾತ್ಮನ 5 ರೂಪಗಳನ್ನು ನಾವು ತಿಳಿದು ಧನ್ಯರಾಗೋಣ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ನಮ್ಮ ಬಳಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು, ಆ ಪುಸ್ತಕಗಳನ್ನು ತರಿಸಿಕೊಂಡು ಪರಿಮಳ ಗ್ರಂಥದ ಚಿಂತನೆಯ ಅದ್ಭುತವಾದ ಇಂಥ ವಿಚಾರಗಳನ್ನು ಕೇಳ್ತಾ ಕೇಳ್ತಾ ನಾಮಲೇಖನವನ್ನು ಮಾಡಿ. ಇದರಿಂದ ತುಂಬ ವಿಶಿಷ್ಟವಾದ ಅನುಭವ ಉಂಟಾಗುತ್ತೆ. ರಾಯರು ಕಿವಿಯಲ್ಲಿ ಮಾತನಾಡ್ತಾ ಇರ್ತಾರೆ, ನಾವು ರಾಯರ ಜಪವನ್ನು ನಾವು ಮಾಡ್ತಾ ಇದ್ದರೆ ಅದೊಂದು ಉತ್ತಮ ರೀತಿಯಲ್ಲಿ ನಮಗೆ ಫಲಿತಾಂಶವನ್ನು ನೀಡುತ್ತೆ. ರಾಯರ ಅನುಗ್ರಹ ಬಹಳ ಬೇಗ ಆಗುತ್ತೆ ಎಂಬುದಾಗಿ ಹೇಳ್ತಾ, ನೀವು ರಾಯರ ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಒಮ್ಮೆ ಸಂಪರ್ಕ ಮಾಡಿ, ನಾವು ನಿಮಗೆ ಅದನ್ನು ಕೊರಿಯರ್ ಮೂಲಕ ಕಳುಹಿಸಿಕೊಡ್ತೀವಿ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.